ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ರಾಜಕಾರಣದಲ್ಲಿ ನಾಳೆ ಮಹತ್ವದ ಬೆಳವಣಿಗೆ ಆಗಲಿದೆ. ಈಗ ಆಗ್ತಾ ಇರುವಂತಹ ಬೆಳವಣಿಗೆಗಳಿಗೆ, ಈಗ ಆಗ್ತಾ ಇರುವಂತಹ ಒಂದು ಜಟಾಪಟಿಗೆ ಒಂದು ಹಂತದ ಬ್ರೇಕ್ ಬೀಳುವಂತಹ ಎಲ್ಲ ಲಕ್ಷಣಗಳು ಕೂಡ ನಾಳೆ ಕಾಣಿಸ್ತಾ ಇದೆ. ಯಾಕೆಂದರೆ ಇವತ್ತು ಮತ್ತೆ ಸಿಎಂ ಸಿದ್ದರಾಮಯ್ಯ ಮತ್ತು Dk Shivakumar ಇಬ್ಬರೂ ಕೂಡ ಈಗ ದೆಹಲಿಗೆ ತೆರಳುತ್ತಾ ಇದ್ದಾರೆ. ದೆಹಲಿಗೆ ತೆರಳಿ ಅಲ್ಲಿ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡ್ತಾರೆ. ನಾನು ಇವತ್ತು ಈ ವಿಡಿಯೋ ರೆಕಾರ್ಡ್ ಮಾಡುವ ಹೊತ್ತಿಗೆ ಅವರ ಒಂದು ಅಪಾಯಿಂಟ್ಮೆಂಟ್ ಇಬ್ಬರಿಗೂ ಕೂಡ ಸಿಕ್ಕಿರಲಿಲ್ಲ. ಯಾಕೆಂದರೆ ಅಲ್ಲಿ ಅಧಿವೇಶನ ನಡೀತಾ ಇದೆ. ಆದರೆ ಕರ್ನಾಟಕದ ವಿಚಾರವಾಗಿ ಎಲ್ಲದಕ್ಕೂ ಕೂಡ ಒಂದು ಬ್ರೇಕ್ ಹಾಕಬೇಕು ಅನ್ನೋದು ಕಾಂಗ್ರೆಸ್ನ ಹೈಕಮಾಂಡ್ ಉದ್ದೇಶ. ಯಾಕೆಂದರೆ ಆಗಸ್ಟ್ 11ನೇ ತಾರೀಕಿನಿಂದ ಇಲ್ಲಿಯೂ ಕೂಡ ಅಧಿವೇಶನ ಆರಂಭ ಆಗ್ತಾ ಇದೆ. ಅಧಿವೇಶನ ಆರಂಭ ಆಗುವುದಕ್ಕೂ ಮೊದಲು ಈ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅನ್ನೋದು ಕಾಂಗ್ರೆಸ್ನ ಹೈಕಮಾಂಡ್ನ ಒಂದು ಇರಾದೆಯಾಗಿದೆ. ಹಾಗಾಗಿಯೇ ಈ Siddaramaih ಮತ್ತು Dk Shivakumar ಅವರನ್ನ ಮತ್ತೆ ದೆಹಲಿಗೆ ಕರೆಸಿಕೊಳ್ತಾ ಇದ್ದಾರೆ. ಅದಕ್ಕೂ ಮೊದಲು Dk Shivakumar ಅವರು ನಾನು ಸಿಎಂ ಆಗಿಯೇ ಆಗ್ತೀನಿ ಅನ್ನೋದರ ದೊಡ್ಡ ಸೂಚನೆಯನ್ನ ಕೊಟ್ಟಿದ್ದಾರೆ. ಹಾಗಾದರೆ Dk Shivakumar ಅವರು ಕೊಟ್ಟಿರುವಂತಹ ಸೂಚನೆ ಏನು ಮತ್ತು ಸಿದ್ದರಾಮಯ್ಯ ಅವರು ರಾಹುಲ್ ಗಾಂಧಿ ಅವರ ಮುಂದೆ ಸಲ್ಲಿಸಲಿರುವಂತಹ ಡಿಮ್ಯಾಂಡ್ಗಳೇನು, ಅದರ ಜೊತೆಗೆ ಕರ್ನಾಟಕದ ಸಿಎಂ ನಿರ್ಧಾರದ ವಿಚಾರ ಏನಾಗತ್ತೆ ಅನ್ನೋದರ ಒಂದಷ್ಟು ವಿಶ್ಲೇಷಣೆಯನ್ನ ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ಈಗ ಸಿಎಂ ಸಿದ್ದರಾಮಯ್ಯ ಮತ್ತು Dk Shivakumar ಅವರ ನಡುವೆ ಯಾವುದೂ ಕೂಡ ಸರಿಯಿಲ್ಲ ಅನ್ನೋದು ಗೊತ್ತಾಗಿದೆ. Dk Shivakumar ಅವರು ಈಗ 3 ದಿನ ರೆಸ್ಟಲ್ಲಿದ್ದಾರಲ್ಲ, ಆ ಒಂದು ರೆಸ್ಟ್ನ ವಿಚಾರ ಬಹಳ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇರಬೇಕಾದ್ರೆ ಈಗ Dk Shivakumar ಅವರು ನಾನು ಮತ್ತೆ ಕಾಂಗ್ರೆಸ್ನಲ್ಲಿ ಮೂಲೆ ಗುಂಪಾಗ್ತೀನಿ ಅನ್ನೋದು ಗೊತ್ತಾಗಿದೆ. ಇದು ಹಿಂಗೆ ಏನಾದರೂ ಬಿಟ್ಟರೆ ಪಕ್ಕಾ ನಾನು ಮೂಲೆ ಗುಂಪಾಗ್ತೀನಿ. ಯಾಕೆಂದರೆ ಮೊನ್ನೆಯ ಸಾಧನಾ ಸಮಾವೇಶದಲ್ಲಿಯೇ ನೋಡಿದ್ದೀರಾ, ಏನೋ ಮನೇಲಿ ಕುಳಿತುಕೊಂಡು ಅವ್ರಿಗೆಲ್ಲ ಸ್ವಾಗತ ಕೋರಕ್ಕಾಗತ್ತೇನ್ರಿ ಅಂತ ಸಿದ್ದರಾಮಯ್ಯನವ್ರು ಕೇಳಿದ್ದು, ಆನಂತರ Dk Shivakumar ಅವರು ಅಸಮಾಧಾನದಿಂದ ಹೊರಗಡೆ ಎದ್ದು ಬಂದಿದ್ದು, ಇವೆಲ್ಲವೂ ಕೂಡ ನಿಮಗೆ ಗೊತ್ತು, ಅದು ಓಪನ್ ಆಗಿಯೇ ಕಾಣ್ತಾ ಇದೆ. ಸೊ ಹಾಗಾಗಿಯೇ Dk Shivakumar ಅವರು ಒಂದು ಸ್ಟ್ರಾಟಜಿಯನ್ನು ಪ್ಲಾನ್ ಮಾಡ್ತಾ ಇದ್ದಾರೆ. ಅವರು 3 ದಿನ ಸುಮ್ಮನೆ ನಾನು ಯಾರಿಗೂ ಸಿಗೋದಿಲ್ಲ ಅಂತ ಹೇಳಿದರು, 3 ದಿನ ನಾನು ರೆಸ್ಟಲ್ಲಿ ಇರ್ತೀನಿ ಅಂತ ಹೇಳಿದರು. ಆದರೆ ಗೆಳೆಯರೆ, 3 ದಿನ ರೆಸ್ಟಲ್ಲಿ ಇದ್ದಂತಹ Dk Shivakumar ಅವರು ಈಗ ಯಾರಿಗೂ ತಿಳಿಯದ ಹಾಗೆ ಒಂದು ಕಡೆ ಪ್ರತ್ಯಕ್ಷ ಆಗಿದ್ದಾರೆ. ಯಾವ ಬೆಂಗಾವಲು ವಾಹನದ ಪಡೆ ಇಲ್ಲದೆ, ಯಾರೂ ಇಲ್ಲದೆ ಏಕಾಂಗಿಯಾಗಿ Dk Shivakumar ಅವರು ಪ್ರತ್ಯಕ್ಷ ಆಗಿದ್ದಾರೆ. ಅದು ಕೂಡ ನಾಗರನವಿಲೆ ದೇವಸ್ಥಾನದಲ್ಲಿ, ಹಾಸನ ಜಿಲ್ಲೆಯ ನಾಗರನವಿಲೆ ದೇವಸ್ಥಾನಕ್ಕೆ ಹೋಗಿ ವಿಶೇಷವಾಗಿರುವಂತಹ ಪೂಜೆಯನ್ನು ಸಲ್ಲಿಸಿದ್ದಾರೆ. ಈ ದೇವಸ್ಥಾನಕ್ಕೆ ಯಾಕೆ ಹೋದರು ಅಂದರೆ, ಇಲ್ಲಿ Dk Shivakumar ಅವರು ನೇರವಾಗಿರುವಂತಹ ಸುಳಿವನ್ನು ಸಿದ್ದರಾಮಯ್ಯ ಅವರಿಗೆ ಕೊಡ್ತಾ ಇದ್ದಾರೆ. ಏನು ಅಂದರೆ, ಈ ಒಂದು ದೇವಾಲಯದಲ್ಲಿ ಯಡಿಯೂರಪ್ಪನವರು ಪೂಜೆ ಮಾಡಿಸಿದ ನಂತರ ಅವರು ಅಲ್ಲಿ ಸಿಎಂ ಆದರು. ಸೊ ನಾನು ಕೂಡ ಇಲ್ಲಿ ಪೂಜೆ ಮಾಡಿಸಿದ್ದೀನಿ, ನಾನು ಕೂಡ ಸಿಎಂ ಆಗ್ತೀನಿ ಅನ್ನುವಂತಹ ಮೆಸೇಜನ್ನು Siddaramaih ಅವರಿಗೆ ನೇರವಾಗಿ Dk Shivakumar ಅವರು ಕೊಟ್ಟಿದ್ದಾರೆ. ಇದರಿಂದಾಗಿ ಕಾಂಗ್ರೆಸ್ ಹೈಕಮಾಂಡ್ ಒಂದು ರೀತಿಯಾಗಿ ವಿಚಲಿತ ಆಗಬಹುದು. Dk Shivakumar ಅವರು ನಾನು CM ಆಗಿಯೇ ಆಗ್ತೀನಿ ಅನ್ನುವಂತಹ ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಅವರು ಆಲ್ರೆಡಿ ಪ್ಲಾನ್ ಬಿ ಅನ್ನ ರೆಡಿ ಮಾಡಿಕೊಂಡಿದ್ದಾರೆ ಅನ್ನುವಂತಹ ಮೆಸೇಜ್ ಹೈಕಮಾಂಡ್ಗೂ ಕೂಡ ಕೊಟ್ಟಂಗಾಯ್ತು. ಅದು ಕೂಡ ಅವರು ಯಾವತ್ತು ಹೋಗಿದ್ದು, ಇವತ್ತು ಅವರು ದೆಹಲಿಗೆ ಸಂಜೆ ಪ್ರಯಾಣ ಬೆಳೆಸ್ತಾರೆ. ದೆಹಲಿಗೆ ಹೋಗುವ ದಿನವೇ ಅವರು ಈಗ ಆ ದೇವಸ್ಥಾನಕ್ಕೆ ಹೋಗಿದ್ದು. ಸೊ ಒಟ್ಟಾರೆ Dk Shivakumar ಅವರು ಒಂದು ಮಾತನ್ನ ಹೇಳಿದ್ರು, ಪ್ರಯತ್ನ ವಿಫಲ ಆದರೂ ಪ್ರಾರ್ಥನೆ ವಿಫಲ ಆಗಲ್ಲ ಅನ್ನುವಂತಹ ಮಾತನ್ನ ಹೇಳಿದ್ರು. ಆ ಪ್ರಾರ್ಥನೆಯೇ ಇಲ್ಲಿ ಬಂದು ಮಾಡಿದ್ದಾರೆ. ಸೊ ಇದರಿಂದಾಗಿ ಎಲ್ಲರಿಗೂ ಕೂಡ ಒಂದು ಮೆಸೇಜ್ ಕೊಟ್ಟ ಹಾಗೆ ಆಗತ್ತೆ. ಹಾಗಾಗಿಯೇ Dk Shivakumar ಅವರು ಯಾರಿಗೂ ಹೇಳದೆ, ಯಾವ ಒಂದು ಮುಂಜಾಗ್ರತೆ ಅಂದರೆ ಮುನ್ಸೂಚನೆಗಳು ಇಲ್ಲದೆ, ಯಾರಿಗೂ ಕೂಡ ನಾನು ಬರ್ತೀನಿ ಅಂತ ಹೇಳದೆ ಅಲ್ಲಿ ಹೋಗಿ ಪೂಜೆ ಮಾಡಿಸಿದ್ದು. ಸೊ ಹಾಗಾಗಿ Dk Shivakumar ಅವರಿಗೆ ಇರುವಂತಹ ಒಂದೇ ಒಂದು ಡಿಮ್ಯಾಂಡ್ ಏನು ಅಂತ ಅಂದರೆ, ನಾನು CM ಆಗಲೇಬೇಕು, ನೀವು ಆ ಸಮಯದಲ್ಲಿ ನನಗೆ ಮಾತನ್ನು ಕೊಟ್ಟಿದ್ರಿ, 2.5 ವರ್ಷ ಆದ ಮೇಲೆ ಅಧಿಕಾರ ಹಸ್ತಾಂತರ ಆಗತ್ತೆ ಅಂತ, ಆ ಪ್ರಕಾರ ನೀವು ನಡ್ಕೊಳ್ಳಿ, ಇಲ್ಲ ಅಂದರೆ ನನ್ನ ಹಾದಿ ನನಗೆ ಅನ್ನುವಂತಹ ಒಂದು ದಿಟ್ಟವಾದಂತಹ ನಿರ್ಧಾರ Dk Shivakumar ಅವರದ್ದು. ಆದರೆ Siddaramaih ಅವರು ನಾನೇ 5 ವರ್ಷ CM ಅಂತ ಹೇಳ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ದೆಹಲಿಯಲ್ಲಿಯೇ ಕೂತು ಆ ಒಂದು ಹೇಳಿಕೆಯನ್ನು ಕೊಟ್ಟರು. ಇವೆಲ್ಲವೂ ಕೂಡ ನಿಮಗೆ ಗೊತ್ತಿದೆ. ಈಗ Siddaramaih ಅವರು ಹೈಕಮಾಂಡ್ ಮುಂದೆ ಇಡುವಂತಹ ಡಿಮ್ಯಾಂಡ್ಗಳ ಪಟ್ಟಿಯನ್ನು ನೋಡೋದಾದರೆ ಅವ್ರಿಗೆ ಸುಮಾರು ಡಿಮ್ಯಾಂಡ್ಗಳಿದೆ Siddaramaih ಅವರಿಗೆ. ಮೊದಲನೇದಾಗಿ MLC ವಿಚಾರದಲ್ಲಿ ಕನ್ಫ್ಯೂಷನ್ ಇರೋದು ರಮೇಶ್ ಬಾಬು ಮತ್ತು ದಿನೇಶ್ ಅಮೀನ್ ಮುಟ್ಟು ಅವರದ್ದು. ಸೊ ದಿನೇಶ್ ಅಮೀನ್ ಮುಟ್ಟು ಅವರದ್ದು ಲಿಸ್ಟ್ನ ಫೈನಲ್ ಮಾಡಿಸ್ಕೊಂಡೇ ಬರಬೇಕು ಈಗ. ಅಂತಹ ಸ್ಥಿತಿಯಲ್ಲಿ ಈಗ Siddaramaih ಅವರಿದ್ದಾರೆ. ಯಾಕಂದರೆ 11ನೇ ತಾರೀಕು ಅಧಿವೇಶನ ಮುಗಿಯುವಷ್ಟರಲ್ಲಿ MLC list final ಆಗಬೇಕು. ಆ ಒಂದು ಫೈನಲೈಸೇಷನ್ ಕೆಲಸದಲ್ಲಿದ್ದಾರೆ. ಆ ಒಂದು ಫೈನಲೈಸೇಷನ್ ಕೆಲಸ ಆದ ನಂತರ ಇಲ್ಲಿ ನಿಗಮ ಮಂಡಳಿಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನದ ಆಯ್ಕೆಯ ವಿಚಾರವೂ ಇದೆ. ಅದರಲ್ಲಿಯೂ ಕೂಡ ಒಂದು ಜಟಾಪಟಿ ಇದೆ. Siddaramaih ಅವರು ತಮ್ಮ ಆಪ್ತರಿಗೆ ಈ ನಿಗಮ ಮಂಡಳಿಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನವನ್ನು ಕೊಡಿಸೋದು ಅಂತ ಹೇಳಿದ್ದಾರೆ. ಆದರೆ Dk Shivakumar ಅವರದ್ದು ಕೂಡ ಒಂದು ಲಿಸ್ಟ್ ಇದೆ. ಸೊ Dk Shivakumar ಅವರು ಹೇಳ್ತಾ ಇರೋದು ಏನಂದರೆ, ಕಾರ್ಯಕರ್ತರಿಗೆ ಕೊಡೋಣ, ಬಹಳ ವರ್ಷಗಳಿಂದ ಪಕ್ಷಕ್ಕಾಗಿ ದುಡಿದಂಥವರು, ಪಕ್ಷದ ಸಂಘಟನೆ ಮಾಡಿದಂಥವ್ರಿಗೆ ಕೊಡೋಣ ಅನ್ನುವಂತಹ ಒಂದು ಡಿಮ್ಯಾಂಡ್ ಅವರದ್ದು. ಸೊ ಅಲ್ಲಿಯೂ ಕೂಡ ಜಟಾಪಟಿ ಇದೆ. ಸೊ ಹಾಗಾಗಿ ಅದೆರಡನ್ನೂ ಕೂಡ ಫೈನಲ್ ಮಾಡ್ತಾರೆ. ಆಮೇಲೆ Siddaramaih ಅವರಿಗೆ ಇರುವಂತಹ ಬಹಳ ದೊಡ್ಡ ಡಿಮ್ಯಾಂಡ್ ಏನು ಅಂದರೆ ಸಂಪುಟ ಪುನರ್ರಚನೆ ಅಥವಾ ಸಂಪುಟ ವಿಸ್ತರಣೆ, ಇದು ಮಾಡಲೇಬೇಕು ಅಂತ Siddaramaih ಅವರೀಗ ಹಠ ಹಿಡಿದುಕೊಂಡು ನಿಂತ್ಕೊಂಡಿದ್ದಾರೆ. ಯಾಕೆಂದರೆ Dk Shivakumar ಅವರ ಪವರನ್ನು ಕಡಿಮೆ ಮಾಡಬೇಕು ಅಂದರೆ ಈಗ ಅವರೊಬ್ಬರೇ DCM ಇದ್ದಾರೆ, ಇನ್ನೂ ಇಬ್ಬರು ಹೆಚ್ಚುವರಿ DCMಗಳನ್ನಾಗಿ ಮಾಡಿ Dk Shivakumar ಅವರನ್ನ ಸೈಡ್ ಲೈನ್ ಮಾಡುವಂತಹ ಒಂದು ಪ್ಲಾನ್ ಅದು. ಹಾಗಾಗಿ ಅದಕ್ಕೆ ಅವರು ಪಟ್ಟು ಹಿಡ್ಕೊಂಡು ನಿಂತ್ಕೊಂಡಿದ್ದಾರೆ. ಆ ನಂತರ KPCC ಅಧ್ಯಕ್ಷರ ಬದಲಾವಣೆ, ಇವೆಲ್ಲವೂ ಕೂಡ ಸಿದ್ದರಾಮಯ್ಯನವರ ಲಿಸ್ಟ್ ಆಗಿದೆ. ಆದರೆ ಗೆಳೆಯರೆ, ಈಗ ಕಾಂಗ್ರೆಸ್ ಹೈಕಮಾಂಡ್ ಒಂದು ಇಕ್ಕಟ್ಟಿಗೆ ಸಿಲುಕಿದ ಹಾಗಾಗಿದೆ. Dk Shivakumar ಅವರದ್ದು ಪ್ಲಾನ್ ಬಿ ಅಂತೂ ರೆಡಿ ಇದೆ. ಸಿದ್ದರಾಮಯ್ಯ ಅವರನ್ನ ಕೆಳಗಡೆ ಇಳಿಸಿದ್ರೆ ಬಿಹಾರ ಎಲೆಕ್ಷನ್ ಇದೆ. ಬಿಹಾರದಲ್ಲಿ 50% ಓಟ್ ನಿಂತಿರೋದೇ ಅಲ್ಪಸಂಖ್ಯಾತರು, ಹಿಂದುಳಿದವರು ಮತ್ತು ದಲಿತರು, ಅಂದರೆ ಅಹಿಂದ ಮತಗಳ ಮೇಲೆ ನಿಂತ್ಕೊಂಡಿದೆ. RJD ಜೊತೆ ಹೇಗಾದರೂ ಮಾಡಿ ಅವರು ಅಧಿಕಾರವನ್ನು ಪಡೆಯಲೇಬೇಕು. ಹಾಗಾಗಿ ಈಗ ಸಿದ್ದರಾಮಯ್ಯನವರನ್ನ ಇಳಿಸೋದಕ್ಕಾಗೋದಿಲ್ಲ. ಸಿದ್ದರಾಮಯ್ಯನವ್ರನ್ನ ಇಳಿಸ್ಲಿಲ್ಲ ಅಂದರೆ Dk Shivakumar ಏನು ಮಾಡ್ತಾರೋ ಗೊತ್ತಿಲ್ಲ. ಸೊ ಇವೆಲ್ಲವೂ ಕೂಡ ಇದೆ. ಇದೆಲ್ಲದರಿಂದಾಗಿ ಈಗ ಹೈಕಮಾಂಡ್ ಏನು ಮಾಡಬಹುದು ಅಂದರೆ ಬಿಹಾರದ ಎಲೆಕ್ಷನ್ವರೆಗೂ ಇದೇ ರೀತಿಯಾಗಿ ಮುಂದುವರಿಯುತ್ತೆ, ಯಾವುದೂ ಕೂಡ ಏನೂ ಚೇಂಜ್ ಆಗೋದಿಲ್ಲ ಅನ್ನುವಂತಹ ಉತ್ತರ ಬರುವಂತಹ ಎಲ್ಲ ಸಾಧ್ಯತೆಗಳು ಮತ್ತು ಎಲ್ಲ ನಿರೀಕ್ಷೆಗಳಿದೆ. ಯಾಕೆ ಅಂತ ಹೇಳೋದಾದರೆ ಗೆಳೆಯರೆ, ಬಿಹಾರದ ಒಂದು ಎಲೆಕ್ಷನ್ನ ದೃಷ್ಟಿಯಲ್ಲಿಟ್ಕೊಂಡು ಸಿದ್ದರಾಮಯ್ಯ ಅವರನ್ನು ಮುಂದುವರೆಸಿ ಆ ನಂತರದಲ್ಲಿ ಈಗ ನಿಗಮ ಮಂಡಳಿ MLC ಅದೇನಿದೆಯಲ್ಲ ಅದೆಲ್ಲವನ್ನು ಕ್ಲಿಯರ್ ಮಾಡಿ ಬಿಹಾರ ಎಲೆಕ್ಷನ್ ಮುಗೀತಾ ಇದ್ದ ಹಾಗೆ ಫಸ್ಟ್ ಕರ್ನಾಟಕದ ವಿಚಾರವನ್ನು ಕೈಗೆತ್ಕೋಣ, ಕರ್ನಾಟಕದ ಸಮಸ್ಯೆ ಎಲ್ಲವನ್ನೂ ಕೂಡ ಬಗೆಹರಿಸೋಣ ಅನ್ನುವಂತಹ ಸಲಹೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಮತ್ತು KC Venugopal ಅವರಿಂದ ಸಿಕ್ಕಿದೆ. ಹಾಗಾಗಿ ಇದು ಯಾವುದೇ ರೀತಿಯಾಗಿರುವಂತಹ ದೊಡ್ಡ ಬದಲಾವಣೆ ಅಂತೂ ಆಗೋದಿಲ್ಲ. ಆದರೆ ಗೆಳೆಯರೆ, ಈ ಒಂದು ಬದಲಾವಣೆ ಅಥವಾ ಈ ಒಂದು ನಿರ್ಧಾರದ ಮೇಲೆ ಮುಂದೆ ಏನು ಬದಲಾವಣೆ ಆಗತ್ತೆ ಅನ್ನೋದು ನಿಂತ್ಕೊಂಡಿದೆ. ವಿಚಾರದಲ್ಲಿ ನಿಮ್ಗೆ ಹೇಳ್ತಾ ಹೋಗ್ತೀನಿ. MLCಯ ವಿಚಾರದಲ್ಲಿ Dk Shivakumar ಅವರ ಕೈ ಮೇಲಾದರೆ ಮುಂದೆ ಸಿದ್ದರಾಮಯ್ಯ ಅವರ ಅಧಿಕಾರದ ಅವಧಿ ಮುಂದುವರಿಯುತ್ತೆ. ಒಂದು ವೇಳೆ ಸಿದ್ದರಾಮಯ್ಯ ಅವರ ಕೈ ಏನಾದರೂ ಮೇಲಾದರೆ ಆ ಒಂದು ಸಮಯದಲ್ಲಿ Dk Shivakumar ಅವರ CM ಸ್ಥಾನ ಖಚಿತ ಆಗತ್ತೆ. ಯಾಕೆಂದರೆ ಇಬ್ಬರಲ್ಲಿ ಒಬ್ಬರನ್ನ ಸಮಾಧಾನ ಮಾಡುವಂತಹ ತಂತ್ರ ಇದು. ಆಗ ನೀವು ಹೇಳಿರುವಂತಹ ಡಿಮ್ಯಾಂಡ್ಗಳು ಅವೆಲ್ಲವನ್ನು ಕೂಡ ನಾವು ಕ್ಲಿಯರ್ ಮಾಡಿಕೊಟ್ಟಿದ್ದೀವಿ. ಈಗ ನೀವು ಹೇಳುವಂತಹ ಡಿಮ್ಯಾಂಡ್ ಇವೆಲ್ಲವೂ ಇದೆಯಲ್ಲ, ಇದನ್ನು ನಾವು ಕ್ಲಿಯರ್ ಮಾಡ್ತೀವಿ ಅನ್ನುವಂತಹ ಒಂದಷ್ಟು ವಿಚಾರಗಳು ಇವೆಲ್ಲವೂ ಕೂಡ ಇರುತ್ತೆ. ಇದು ಹೈಕಮಾಂಡ್ನ ಒಂದು ತಂತ್ರ ಆಗಿದೆ. ಒಟ್ಟಾರೆಯಾಗಿ ಗೆಳೆಯರೆ, ಈ ಒಂದು ಮೀಟಿಂಗ್ ಅಥವಾ ಈ ಒಂದು ದೆಹಲಿ ಪ್ರವಾಸದಲ್ಲಿ ಏನಾಗತ್ತೆ ಅನ್ನೋದರ ಮೇಲೆ ಮುಂದೆ ರಾಜಕೀಯದ ಅಥವಾ ಕರ್ನಾಟಕ ಸರ್ಕಾರದ ಭವಿಷ್ಯ ನಿಂತ್ಕೊಂಡಿದೆ. ನಿಮಗೇನನ್ಸತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.